ಇತ್ತೀಚಿನ KEA ಪ್ರಶ್ನೆ ಪತ್ರಿಕೆಗಳನ್ನು ತಾವು ಗಮನಿಸಿದರೆ ತಮಗೆ ಗೊತ್ತಿರುತ್ತೆ, ಕ್ವಶನ್ ಪೇಪರ್ಸ್ ಭಾಳ ಸ್ಟ್ಯಾಂಡರ್ಡ್ ಇದೆ, ಗುಣಮಟ್ಟದ ಪ್ರಶ್ನೆ ಪತ್ರಿಕೆಗಳು ಬರ್ತಾ ಇದೆ. ಯಾಕಂದರೆ ಈಗ ಅಲ್ಲಿ KEAದಲ್ಲಿ ಯಾರಿದ್ದಾರೆ? ಪ್ರಸನ್ನ ಸರ್ ಇದ್ದಾರೆ. ಪ್ರಸನ್ನ ಸರು ಭಾಳ ಗುಣಮಟ್ಟದ ಪ್ರಶ್ನೆ ಪತ್ರಿಕೆಗಳನ್ನು ತೆಗಿತಾರೆ. ಆಮೇಲೆ ಈಗ 708 ಹುದ್ದೆಗಳಿಗೆ ನೋಟಿಫಿಕೇಶನ್ ಬಿಟ್ಟಿದ್ದಾರೆ. ಅದರಲ್ಲಿ FDA ಹುದ್ದೆಗಳಿದೆ, SDA ಇದೆ, ಗ್ರೂಪ್ C ಹುದ್ದೆಗಳಿದೆ. ಮುಂದಿನ ದಿನಗಳಲ್ಲಿ ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ VA ಹುದ್ದೆಗಳಿಗೂ ಕೂಡ KEAದವರು ನೋಟಿಫಿಕೇಶನ್ ಮಾಡ್ತಾರಂತೆ. ಪೊಲೀಸ್ ಕಾನ್ಸ್ಟೇಬಲ್ ಕೂಡ KEAದವರು ನೋಟಿಫಿಕೇಶನ್ ಮಾಡ್ತಾರಂತೆ ಅಂತ ಸುದ್ದಿ ಇದೆ. ಅಂದರೆ ಮುಂದೆ ಬರುವಂಥ ಪರೀಕ್ಷೆಗಳಿಗೂ ಕೂಡ ಪ್ರಶ್ನೆ ಪತ್ರಿಕೆ ಗುಣಮಟ್ಟದಿಂದ ಕೂಡಿರುತ್ತೆ, ಸ್ಟ್ಯಾಂಡರ್ಡ್ ಕ್ವಶನ್ ಪೇಪರ್ ಬರುತ್ತೆ. ಈ ಸ್ಟ್ಯಾಂಡರ್ಡ್ ಕ್ವಶನ್ ಪೇಪರ್ ನೀವು ಪಾಸ್ ಆಗಬೇಕು ಅಂದರೆ ಒಂದು 4 ಪಾಯಿಂಟ್ಸ್ ಇದೆ. ನಾನು ಆ 4 ಪಾಯಿಂಟ್ಸ್ಗಳನ್ನು ಚರ್ಚೆ ಮಾಡ್ತೇನೆ. ಆ 4 ಪಾಯಿಂಟ್ಸ್ಗಳು ನೀವು ನೆನ್ಪಿಟ್ಕೊಂಡಿದ್ದೆ ಆದಲ್ಲಿ KEAದವರ ಪರೀಕ್ಷೆಗಳನ್ನು ನೀವು ಆರಾಮಾಗಿ ಪಾಸ್ ಮಾಡ್ಬೋದು. ಆರಾಮಾಗಿ ಅಂತ ಹೇಳ್ತೀನಿ, ಆದರೆ ಅದನ್ನು ನೀವು ಆ 4 ಪಾಯಿಂಟ್ಸ್ಗಳನ್ನು ಸರಿಯಾಗಿ ಪಾಲಿಸಿದಾಗ ಮಾತ್ರ ಆರಾಮಾಗಿ ಪಾಸ್ ಮಾಡ್ಬೋದು, ಇಲ್ಲಾಂದರೆ ಇಲ್ಲ. ಫಸ್ಟ್ ಪಾಯಿಂಟ್, ಡೀಟೇಲ್ಡಾಗಿ ಓದಬೇಕು. ಹೇಳೋದು ಭಾಳ ಈಸಿ, ಡೀಟೇಲ್ಡಾಗಿ ಓದಬೇಕು, ವಿವರವಾಗಿ ಓದಬೇಕಂತ ಹೇಳ್ಬಿಡ್ತೀನಿ. ಆದರೆ ಅದು ಮಾಡೋದಿದೆಯಲ್ಲ ಅಷ್ಟು ಸರಳ ಅಲ್ಲ. ನೀವು ಯಾವುದೋ ಒಂದು ಬುಕ್ಕಲ್ಲಿ ಎಲ್ಲ ಸಬ್ಜೆಕ್ಟ್ ಇದೆ ಸರ್, ಸುಮ್ಮನೆ ಮೇಲ್ ಮೇಲೆ ಮೇಲೆ ಓದ್ಕೊಂಡು ಹೋಗ್ತೀನಿ, ಆಗಲ್ಲ, ಸ್ವಚ್ಛ ಆಗಲ್ಲ. ಬೇಕಾದರೆ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮತ್ತು ಕಮೆಂಟ್ ಬಾಕ್ಸಲ್ಲಿ ಫಸ್ಟ್ ಕಮೆಂಟ್ ನೋಡಿ. ನಾನು ಒಂದೊಂದು ಸಬ್ಜೆಕ್ಟಿಗೆ ಒಂದೊಂದು ಬುಕ್ಸ್ ಕೊಟ್ಟಿರ್ತೀನಿ. ಆನ್ಲೈನ್ ತರ್ಸ್ಕೊತೀರಿ ತರ್ಸ್ಕೊರಿ, ಲಿಂಕ್ ಕೊಡ್ತೀನಿ ನಾನು. ಭೂಗೋಳಶಾಸ್ತ್ರ ರಂಗನಾಥ್ ಸರ್, ಭಾರತದ ಸಂವಿಧಾನ ಗಂಗಾಧರ್ ಸರ್, ಅರ್ಥಶಾಸ್ತ್ರ ಭಾರತದ ಅರ್ಥವ್ಯವಸ್ಥೆ ಗರಣಿ ಎನ್ ಕೃಷ್ಣಮೂರ್ತಿ. ಒಂದಿಷ್ಟು ಸ್ಟ್ಯಾಂಡರ್ಡ್ ಬುಕ್ಸ್ಗಳಿದೆ, you have to follow them. ಅವುಗಳನ್ನು ನೀವು ಫಾಲೋ ಮಾಡಲೇಬೇಕು, ಅದರ್ವೈಸ್ ಎಕ್ಸಾಮ್ ಪಾಸ್ ಮಾಡೋಕ್ಕಲ್ಲ. ನಾನು ಹೇಳ್ಬಿಡ್ತೀನಿ ಈಗ, ಅರ್ಥ ಆಯ್ತಾ? ಸೊ ಕರ್ನಾಟಕದಲ್ಲಿ ಒಂದಿಷ್ಟು ಸ್ಟ್ಯಾಂಡರ್ಡ್ ಬುಕ್ಸ್ ಇದೆ. ಆ ಬುಕ್ಸ್ಗಳ ಪಟ್ಟಿ ಕೆಳಗಡೆ ಇದೆ, ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮತ್ತು ಫಸ್ಟ್ ಕಮೆಂಟಲ್ಲಿ ಇದ್ದರೆ ಓಕೆ, ಇಲ್ಲ ಅಂದರೆ ತರಿಸ್ಕೊಂಡು ಓದಿ. ಆನ್ಲೈನ್ ತೊಗೋಬೇಕಂತೇನಿಲ್ಲ, ಆಫ್ಲೈನ್ ತೊಗೊಳ್ಳಿ. ಇದು ಮಾಡಲೇಬೇಕು. ಕಾಂಪಿಟೇಷನ್ ಹೆಚ್ಚಿದೆ, ಕ್ವಶನ್ ಪೇಪರ್ ಭಾಳಷ್ಟು ಸ್ಟ್ಯಾಂಡರ್ಡ್ ಇದೆ, ಇದನ್ನು ನೀವು ಮಾಡಬೇಕು. ಒಂದೇದು. ಸೆಕೆಂಡ್ ಪಾಯಿಂಟ್ ಏನಪ್ಪ ಅಂದರೆ ಅನಾಲಿಟಿಕಲ್ ವಿಶ್ಲೇಷಣಾ ಅಂತ ಕರಿತೀವಿ ನಾವು. ವಿಶ್ಲೇಷಣಾ ಒಂದು ಗುಣಮಟ್ಟ ನೀವು ಹೆಚ್ಚಿಗೆ ಮಾಡ್ಕೋಬೇಕು. ಕ್ವಶನ್ಸ್ ಹೆಂಗೆ ಬರುತ್ತಂದರೆ, ನೀವು ಓದಿರ್ತೀರ, ಓದ್ಮೇಲೆ ಥಿಂಕ್ ಮಾಡಿ ಆನ್ಸರ್ ಮಾಡಬೇಕು. ಓದಿದ್ದನ್ನು ವಿಚಾರ ಮಾಡಿ ಆನ್ಸರ್ ಮಾಡಬೇಕು. ಅದಕ್ಕೆ ಅನಾಲಿಟಿಕಲ್ ಕ್ವಶನ್ಸ್ ಅಂತ ಕರೀತಾರೆ. ನಾನು ಮುಂದಿನ ದಿನಗಳಲ್ಲಿ ಬಿಡಿಸ್ತೀನಿ, ಇದೇ ಯೂಟ್ಯೂಬ್ ಚಾನಲಲ್ಲಿ ಅಂಥ ಕ್ವಶನ್ ಸಾಲ್ವ್ ಮಾಡ್ತೀನಿ. ಅರ್ಥ ಆಗ್ತಿದೆಯಾ? ವಿಶ್ಲೇಷಣೆ ಅಂದರೆ ನೀವು ಓದಿದ್ರೂ ಕೂಡ ನಿಮ್ಮಲ್ಲಿ ಥಿಂಕ್ ಮಾಡೋಕೆ ಹಚ್ತಾರೆ, ತಲೆ ಓಡ್ಸೋಕೆ ಹಚ್ತಾರೆ. ಇವೆಲ್ಲ UPSC KPKS ಎಕ್ಸಾಮಲ್ಲಿ ಬರ್ತಿದ್ದ ಕ್ವಶನ್ಸ್ ಈಗ ಇಲ್ಲಿ ಬರ್ತಾ ಇದೆ, ಗ್ರೂಪ್ ಸಿಗೂ ಬರ್ತಾ ಇದೆ. ಎರಡನೇ ಪಾಯಿಂಟ್. ಮೂರನೇ ಪಾಯಿಂಟ್ ಏನಪ್ಪ ಅಂದರೆ ಕ್ವಶನ್ ಪೇಪರ್ಸ್ ಸಾಲ್ವ್ ಮಾಡಬೇಕು. ಇತ್ತೀಚಿನ ಟ್ರೆಂಡಿಗೆ ಅನುಗುಣವಾಗಿ ಕ್ವಶನ್ ಪೇಪರ್ಸ್ನ ಸಾಲ್ವ್ ಮಾಡಬೇಕು. ಟ್ರೆಂಡ್ ಅಂದರೆ ಗೊತ್ತಾಗುತ್ತಲ್ಲ, ಅಂದರೆ ಇತ್ತೀಚೆಗೆ ಹೆಂಗೆ ಬರ್ತಾ ಇದೆ ಕ್ವಶನ್ಸ್. ಮುಂಚೆ ಎಲ್ಲರೂ ನನ್ನಂಗೆ ಹಿಂಗೆ ಸೀದಾ ಬಾಸ್ತಿದ್ರು, ಈಗ ಹೆಂಗೆ ಬಾಸ್ತಾರೆ ಭಾಳ ಜನ. ಜಂಜಿ, ನೀವೆಲ್ಲ ಜಂಜಿ ಭಾಳ ಜನ ಹೆಂಗೆ ಬಾಸ್ತಾರೆ, ಹಿಂಗೆ ಹಿಂಗೆ ಸ್ಪೈಕ್ ಮಾಡಿ ಮ್ಯಾಲ ಖಾರದ ಪುಡಿ ಇಲ್ಲ ಅರ್ಶಿಣ ಪುಡಿ ಹಾಕೊಂಡು ತಿರುಗಾಡ್ತಾರೆ ಹುಡುಗರು ಭಾಳ ಜನ. ನೀವಲ್ಲ ಎಲ್ಲರೂ, ನೀವಲ್ಲ ಬೇರೆದವರು.
ಟ್ರೆಂಡ್ ಚೇಂಜ್ ಆಗಿದೆ, ಶರ್ಟ್ ಚೇಂಜ್ ಆಗಿದೆ, ಪ್ಯಾಂಟ್ ಚೇಂಜ್, ಹಾಗೇನೆ ಕ್ವಶನ್ ಪೇಪರು ಟ್ರೆಂಡ್ ಚೇಂಜ್ ಆಗುತ್ತೆ. ಕ್ವಶನ್ ಪೇಪರ್ ಕೂಡ ಟ್ರೆಂಡ್ ಚೇಂಜ್ ಆಗುತ್ತೆ. ಈಗ ಇತಿಹಾಸದಲ್ಲಿ ಮೊದಲು ಏನು ಮಾಡ್ತಿದ್ರು, ಯಾವ ರಾಜ ಯಾವ ಯುದ್ಧ ಗೆದ್ದ ಅಂತ ಜಾಸ್ತಿ ಕ್ವಶನ್ಸ್ ಬರ್ತಿತ್ತು. ಈಗ ಹಂಗಲ್ಲ, ಯಾವ ರಾಜರ ಕಾಲದಲ್ಲಿ ಯಾವ ವಾಸ್ತುಶಿಲ್ಪ ಕಲೆ ಯಾವುದಿತ್ತು, ಆರ್ಟ್ ಆ್ಯಂಡ್ ಆರ್ಕಿಟೆಕ್ಚರ್ ಮೇಲೆ ಕ್ವಶನ್ಸ್ ಜಾಸ್ತಿ ಬರ್ತದೆ. ನೀವು ನೋಡಿದ್ರೆ ಗೊತ್ತಿರುತ್ತೆ. ಇತ್ತೀಚಿನ ದಿನಗಳಲ್ಲಿ ಆ ಎನ್ವಿರಾನ್ಮೆಂಟ್, ಪರಿಸರದ ಮೇಲೆ ಕ್ವಶನ್ಸ್ ಭಾಳ ಬರ್ತದೆ. ಯಾಕಂದರೆ ಪರಿಸರ ದಿನ ನ್ಯೂಸಲ್ಲಿ ಇರ್ತೈತೆ. ಪರಿಸರ ಒಂದು ದೊಡ್ಡ ಸಮಸ್ಯೆ ಆಗಿದೆ ನಮ್ಮ ಇಡೀ ದೇಶ ಅಲ್ಲ, ಇಡೀ ಜಗತ್ತಿಗೆ ಪರಿಸರವನ್ನು ಕಾಪಾಡಿಕೊಳ್ಳೋದು ಒಂದು ದೊಡ್ಡ ಚಾಲೆಂಜ್. ಅದ್ರ ಮೇಲೆ ಕ್ವಶನ್ಸ್ ಜಾಸ್ತಿ ಬರ್ತದೆ. ಟೆಕ್ನಾಲಜಿ, ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಮೇಲೆ ಜಾಸ್ತಿ ಕ್ವಶನ್ಸ್ ಬರ್ತಾ ಇದೆ. ಟ್ರೆಂಡ್ ಬದಲಾಗ್ತಾ ಇದೆ, ಗೊತ್ತಾಗುತ್ತಲ್ಲ. ನಾಳೆ ನೀವು ಡ್ಯೂಟಿ ಮಾಡಬೇಕಾದ್ರೆ, ಜಾಬ್ ಮಾಡಬೇಕಾದ್ರೆ ಇದು ನಿಮಗೆ ಈಗಲೇ ಗೊತ್ತಿರಬೇಕು ಅಂತ ಕ್ವಶನ್ ಪೇಪರಲ್ಲಿ ಕೊಡ್ತಾರೆ. ಸೊ ಹೀಗಾಗಿ ಆ ಟ್ರೆಂಡ್ ನಿಮಗೆ ಯಾವಾಗ ಗೊತ್ತಾಗುತ್ತೆ ಅಂದರೆ ಹೆಚ್ಚು ಹೆಚ್ಚು ಮಾಡೆಲ್ ಕ್ವಶನ್ ಪೇಪರ್ಸು, ಇತ್ತೀಚಿನ ಓಲ್ಡ್ ಕ್ವಶನ್ ಪೇಪರ್ಸು ಸಾಲ್ವ್ ಮಾಡಬೇಕು. ಮೂರನೇ ಪಾಯಿಂಟ್. ಓಕೆ, ನಾಲ್ಕನೇ point, last point but not least, last point ಏನಪ್ಪ ಅಂದರೆ, ತಾವಿನ್ನೂ ಯಾರಾದರೂ ಕ್ಲಾಸಸ್ಗೆ ಹೋಗಿಲ್ಲ, ಸರ್ ನಾ ಎಲ್ಲೂ ಕೋಚಿಂಗ್ ತೊಗೊಂಡಿಲ್ಲ ಅಂತಿದ್ದರೆ ನಿಮಗೋಸ್ಕರ ಈಗ ನವೆಂಬರ್ 3ರಂದು, ನವೆಂಬರ್ 3, 2025ರಂದು ಸಂಕಲ್ಪ ಪಥ ಅಂತ ಆ್ಯಪ್ ಇದೆ. ಅದು ಮೊದಲು SP class app, ಈಗ ಸಂಕಲ್ಪ ಪಥ ಅಂತ ಹೆಸರು ಚೇಂಜ್ ಮಾಡಿದೆ. ಆ ಆ್ಯಪಲ್ಲಿ ಕ್ಲಾಸಸ್ ಸ್ಟಾರ್ಟ್ ಆಗ್ತದೆ. ಈಗ KEದವರು 708 ಏನು ಹುದ್ದೆಗಳಿಗೆ ನೋಟಿಫಿಕೇಷನ್ ಕರೆದಿದ್ರಲ್ಲ, ಅದರಲ್ಲಿ FDA SDA groups ಇದೆಯಲ್ಲ, ಅದಕ್ಕೆ VO, village administrative officer, ಮುಂದೆ KPSಸಿಂದ ಬರುವಂಥ FDA SD group C ಎಲ್ಲ ಎಕ್ಸಾಮ್ಗಳಿಗೆ ಹೆಲ್ಪ್ ಆಗುತ್ತೆ. Paper 1 GK, paper 2 communication ಸಂವಹನ. ನಾನು ಶಿವರಾಜ್ ಪಲ್ಲೆ ಸರು, ಶರಣು ಬಾಗೂರ್ ಸರ್, ಹೀಗೆ ಎಲ್ಲ ಎಕ್ಸ್ಪರ್ಟ್ ಟೀಚರ್ಸು ಮತ್ತು ಡೀಟೇಲ್ಡಾಗಿ ನಾನೇನೀಗ ಹೇಳ್ತಾ ಇದ್ದೀನಲ್ಲ, ಇಷ್ಟೊತ್ತನ ಏನು ಹೇಳಿದ್ನಲ್ಲ, ಇದನ್ನು ಫಾಲೋ ಮಾಡುತ್ತೆ. ಟ್ರೆಂಡಿಗೆ ಅನುಗುಣವಾಗಿ ಡೀಟೇಲ್ಡಾಗಿ ಅನಲಿಟಿಕಲ್ ಆಗಿ ನಿಮಗೆ ಕ್ಲಾಸಸ್ ಮಾಡಿಕೊಡಲಾಗುತ್ತೆ. 5 ಮಂತ್ಸ್, 5 ತಿಂಗಳ ಕ್ಲಾಸ್ ಇರುತ್ತೆ. ಆದರೆ ವ್ಯಾಲಿಡಿಟಿ ಒಂದು ವರ್ಷ, ಒಂದು ವರ್ಷದವರೆಗೂ ನೀವು ಮುಂದೆ ರೆಕಾರ್ಡೆಡ್ ಕ್ಲಾಸ್ ಕೂಡ ನೋಡ್ಕೋಬೋದು. ಕ್ಲಿಯರ್ ಇದೆಯಾ? ಇದಕ್ಕೆ ಸಂಬಂಧಪಟ್ಟಂಗೆ, ಈ ಒಂದು ಕ್ಲಾಸ್ಗೆ ಸಂಬಂಧಪಟ್ಟಂಗೆ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಇಲ್ಲಿ ಕೆಳಗಡೆ WhatsApp number ಇದೆ, ನಂದೇ ಇದೆ, ನನ್ನ ನಂಬರೇ ಕೊಡ್ತಾ ಇದ್ದೀನಿ ಪರ್ಸ್ನಲ್. ಆ ನಂಬರಿಗೆ ಮೆಸೇಜ್ ಮಾಡಿ, ಸರ್ ಈಗ ನಾನು ಕ್ಲಾಸಸ್ ತೊಗೋಬೇಕು, ನಿಮಗೇನೇ ಡೌಟ್ ಇದ್ದರೂ ಅದರಲ್ಲಿ ಮೆಸೇಜ್ ಮಾಡಿ, ಕಾಲ್ ಮಾಡಿಬಿಡಿ, ದಯವಿಟ್ಟು WhatsApp message ಮಾಡಿ, ನಾನು ರಿಪ್ಲೈ ಮಾಡ್ತೀನಿ. Okay, all right, thank you so much, ಧನ್ಯವಾದ.